ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಬೆಳಿಗ್ಗೆ ಬೆಳಗ್ಗೆನೇ ಎದ್ದು ಸೂರ್ಯದೇವನಿಗೊಂದು ನಮಸ್ಕಾರ ಹಾಕ್ಕೊಂಡು ಸೀದಾ ನಾನು ಹೊರಟಿದ್ದೆ ನಮ್ಮೂರ ಕಡೆ. ಬನ್ನಿ ನೋಡೋಕೆ ಹೋಗೋಣ ನಮ್ಮೂರು ತುಮಕೂರು ಕೊರಟಗೆರೆ ತಾಲೂಕು ಬುಕ್ಕಪಟ್ಟಣ ಪಂಚಾಯಿತಿಯ ಶ್ರೀ ದೊಡ್ಡಮ್ಮ ದೇವಿ ಜಾತ್ರಾ ಮಹೋತ್ಸವಕ್ಕೆ.
ಪೂಜಾ.
ಅಕ್ಕ, ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಮಾಮ, ಏನಿಲ್ಲ. ನಿಮಗೆ ತೋರಿಸ್ತೀನಿ. ಒಂದು ಆಲ್ಮೋಸ್ಟ್ ಒಂದು ಈ ಜಾಗ ತುಂಬ ಜನ ನಿಂತಿದ್ರು. ಈಗೆಲ್ಲ ತುಂಬ ಜನ ನಿಂತಿದ್ರು. ಇಷ್ಟೊತ್ತು ದೇವ್ರು ಇಲ್ಲಿತ್ತು. ಪೂಜೆ ಎಲ್ಲ ಮುಗಿಸಿ ಈಗ ಜನ ಆ ಕಡೆ ದೇವಸ್ಥಾನದ ಹತ್ರ ಹೋಯ್ತಾ ಇದ್ದಾರೆ.
ನೋಡಿ ಎಷ್ಟು ಬಿಸಿಲಿದೆ.
ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ ಸೂರ್ಯ, ಒಳ್ಳೇದಾಗ್ತದೆ ನಿನ್ಗೆ.
ತುಂಬ ಜನ ನಿಂತಿದ್ರು ಗುರು. ಅಲ್ಲೆಲ್ಲೋ ಗಾಡಿ ನಿಲ್ಸಕ್ ಜಾಗ ಇಲ್ಲ ಅಂದ್ಬಿಟ್ಟು ಸೀದಾ ಇಲ್ಲೇ ಬಂದು ಇಲ್ಲೇ ಹೊಲದಲ್ಲಿ ಪಾರ್ಕ್ ಮಾಡಿದ್ದೀನಿ.
ಅಲ್ಲ, ನಾವೇನ ಬಿಕಾರಿ ನನ್ ಮಕ್ಕಳಲ್ಲ ನಾವು, ಕೂಲಿ ಗತಿ ಇಲ್ವಾ? ಲೇ ಬಾ, ನಿಮ್ ಮನೆಗೆ ಬೇಕಾದ್ರೆ ಅಕ್ಕಿ ಪಕ್ಕಿ ರಾಗಿ ಬೇಕಾದ್ರೆ ತಾನ್ ಕಾಯಿ ಕಿತ್ಕೊಂಡು ಒಂದಿಷ್ಟು ಬಾಳೆಗೊನೆ ಕಿತ್ಕೊಂಡು ಹೋಗು.
ಸೊ ಇದೇ ಮೊದಲನೇ ಸಲ ತಗ್ಗುದಾಣ ನಿಲ್ದಾಣದಲ್ಲಿ ಇಷ್ಟೊಂದು ಜನ ನೋಡಿರೋದು. ಒಳಗಡೆ ಕೂತ್ಕೊಂಡ್ರೆ ಅಂದ್ರೆ ಎಲ್ಲ ಹೊರಗಡೆ ಕೂತ್ಕೊಂಡವ್ರೆ. ಓ ಬಾಯ್ಸ್.
ಅಲ್ಲಿ. ಹಾಯ್.
ಎಲ್ಲಿದ್ಯಾ? ಫೋನ್ ಮಾಡ್ತೀನಿ ಇರಜ್ಜಿ, ನಾವ್ ದೇವ್ರ ಹತ್ರ ಬರ್ತಾ ಇದೀವಿ. Rush rush.
Okay. ಪೂಜಾ
ಬರ್ತಾರೆ, ದೇವ್ರು ಚೆನ್ನಾಗ್ ಕಾಣಿಸ್ತಾ.
ಯಜಮಾನ್ರೆ, ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ ಜಾತ್ರೆ ನೀವು?
ಹಾ,
ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ ಜಾತ್ರೆ?
ಒಂದ್ 20-30 ವರ್ಷದಿಂದ.
ನೀವ್ 23 ವರ್ಷ ಇದ್ದಾಗಿಂದ ಅಲ್ಲಿಗೆ ಎಷ್ಟು 60-70 ವರ್ಷ ಆಯ್ತು.
ಹಾ ಹಾ ಆಯ್ತು,
ಹೆಂಗ್ ನಡೀತಾ ಇದೆ ಜಾತ್ರೆ?
ಚೆನ್ನಾಗ್ ನಡೀತಾ ಐತೆ.
ಏನ್ ಕೊಡ್ತೀರಾ ಜಾತ್ರೆಗೆ?
ಏನ್ ಕೊಡಿಸ್ತೀವಿ ಜಾತ್ರೆಯಲ್ಲಿ?
ಏನ್ ಕೇಳಿ ಕೊಡಿಸ್ತೀರಿ?
ಆಯ್ತು.
ಎಲ್ಲ ಬಂದ್ ನಿಂತ್ಕೊಂಡ್ರಲ್ಲ ತಿಂಡಿಗೆ, ಇನ್ನೇನು
ಏನಕ್ಕೆ ತಿನ್ನಕ್ಕೆ? ಅವ್ರು ಒಳಗಡೆ ಹೋಗ್ತಿದಂಗೆ ಇಲ್ಲಿ ಊಟ ಕಾಯ್ತಾ ಇದ್ದಾರೆ ಜನ ಎಲ್ಲ. ಇಲ್ಲಿ ಅಲ್ಲಿ ಸುಮಾರು ಒಂದ್ 10 ಜನ ಊಟ ತಂದಿದ್ದಾರೆ ಎಲ್ಲಾರ್ಗು ಭಕ್ತಾದಿಗಳು ಕೊಡೋದಕ್ಕೆ. ಅಮ್ಮ ಕಾಯ್ತಾ ಇದೆ ಊಟಕ್ಕೆ, ಕಾಯ್ತಾ ಇದೀನಿ ನಾನು, ಊಟ ಕೊಡ್ತಾವ್ರೆ. ದೇವ್ರ ಒಳಗಡೆ ಕಾಲ್ ಇಡ್ತಿದಂಗೆ ಶುರು ಮಾಡ್ತಾರೆ ಊಟ ಕೊಡಕ್ಕೆ.
ಅಲ್ಲಿ ಆಲ್ರೆಡಿ ಕೊಡ್ತಿದಾರೆ ಬಾಕ್ಸ್
ಬಾಕ್ಸ್ ಬಾಕ್ಸಿಗೆ ಹಾಕೋ, ಬಾಕ್ಸ್ ಎತ್ಕೊ ಬಂದ್ಬಿಟ್ಟವ್ನು ಯಾರೋ ಗುರು, ಯಾರು ಗುರು ಅವ್ನು ಪುಣ್ಯಾತ್ಮ.
ಬಾಕ್ಸಿಗೆ ಹಾಕ್ತಾವ್ರೆ.
ಯಾವಪ್ಪ ಏನ್ ಜನಗಳ ಮ್ಯಾಲ್ ಕೇಳ್ತದೆ, ಒಬ್ರು ಒಬ್ರು ಇಸ್ಕೊಳ್ಬೇಕಲ್ವಾ?
ಕೊಡ್ತಾವ್ರಾ? ಪುಳಿಯೋಗ್ರೆನ ಪಲಾವ ಇದು?
ಯಾವ್ದದ
ಯಾವ್ದೋ ಒಂದ್ ಇಸ್ಕೊತೀನಿ.
ಪಲಾವ್ ಬೇಕು ನಂಗೆ, ಪಲಾವ್ ಅಲ್ಲಿಗೆ ಹೋಗ್ಬೇಕು.
ಪುಳಿಯೋಗರೆ.
ಇಲ್ಲೇ ಇಸ್ಕೋ.
ಕೊಡ್ತಾವ್ರೆ, ಇರು ಇಸ್ಕೊ ಬರ್ತೀನಿ. ಬಂದೆ.
ಏ ಫೋನು ಹುಷಾರು,
ಪುಳಿಯೋಗರೆ ಬೇಡವಂತೆ ಮಾಮ ಅತ್ತೆಗೆ.
ಲೈನ್ ಹಾಕೋದ್ರೆ ಬೇಗ ಬೇಗ ಕೊಡ್ತಾರೆ.
ಖಾಲಿ ಪ್ಲೇಟ್ ಕೊಡ್ತಾವ್ರೆ, ಅನ್ನನೇ ಹಾಕ್ತಾ ಇಲ್ಲ. ಏ ಪುಳಿಯೋಗರೆನ ಒಂಚೂರು ಟೇಸ್ಟ್ ನೋಡು, ಅಣ್ಣನ ಹತ್ರ ಇಸ್ಕೊಡು.
ಯಾರಿಗೆ ಪುಳಿಯೋಗರೆ ಬೇಡ?
ನಿಮ್ ವೈಫ್ಗೆ ಪುಳಿಯೋಗರೆ.
ಓ ಬಿರಿಯಾನಿ ಮಾಡೋದಲ್ವಾ?
ಎಸಿ ಬ್ಯಾಡ್ರಿ.
ಎಸಿ ಬೇಡ್ರಿ, ಎಸಿ ಬೇಡ್ರಿ, ವಯಸ್ಸಾಗ್ತದ.
ಅಲ್ಲೂ ಕೊಡ್ತಾವ್ರೆ ತಿಂಡಿ, ಇಲ್ಲೂ ಕೊಡ್ತಾವ್ರೆ, ಇಲ್ಲೂ ಕೊಡ್ತಾವ್ರೆ, ಇಲ್ಲೂ ಕೊಡ್ತಾವ್ರೆ, ಅಲ್ಲಿ ಲಾರಿಲಿ ಕೊಡ್ತಾವ್ರೆ. ಆ ಕಡೆ ಇನ್ನೊಂದು ಲಾರಿ ಐತೆ.
ಭೋಜನವಿದು ವಿಚಿತ್ರ ಬೀಗರಿಗೆ ಔತಣವಿದು.
ಸರ್ಯಾಗಿ ತಿಂತಾ ಇದೆಯಾ ಅಲ್ವಾ? ಇರ್ಲಿಲ್ಲ ಇಲ್ಲಿ ಅಲ್ವಾ?
ನೀರು ಇಲ್ಲ, ನೀರು ಕೊಡ್ತಾರೆ ಈಗ.
ನೀರಿಲ್ಲ, ತಿನ್ಬಿಟ್ಟು ನೀರು ಮಜ್ಜಿಗೆ ಎಲ್ಲ ಕೊಡ್ತಾರೆ.
ಕೂಡು ಹೊಟ್ಟೆ ಕುತ್ತೆ ಸಿಕ್ಕಾಕೊಂಬೋದು ಅವಾಗ.
ಕೇಸರಿ ಭಾತ ಅಲ್ಲಿ ಕೇಸರಿ ಭಾತ್ ಕೊಡ್ತಾವ್ರೆ. ಇದೇ ತೇರು ನಾಳೆ ರೆಡಿ ಆಗುತ್ತೆ. ಇದು ದೇವಸ್ಥಾನ ಎಂಟ್ರಿ. ಯಪ್ಪ, ಒಳ ದೇವಸ್ಥಾನ ಒಳಗಡೆ ಹೋಗಕ್ಕಾಗಲ್ಲ ಗುರು, ಇಷ್ಟೊಂದು ರಶ್ ಐತೆ, ಒಳಗಡೆ ಹೋಗಕ್ಕಾಗಲ್ಲ. ಯಪ್ಪ. ಏನ್ ಬೇಕು? ಬಲೂನ್ ಕೊಡಿಸ್ತೀನಿ. ಯಾವ್ದೇ ಜಾತ್ರೆಗೆ ಹೋದ್ರು ಇದೇ ಕವರು ಅಲ್ವಾ? ಯಾವ್ದೇ ಜಾತ್ರೆಗೆ ಹೋದ್ರು ಕವರ್ ಅದೇ. Eagle eagle eagle. ಪೂಜಾ ಏನ್ ಬೇಕು ತಗೋ. ಡಾಲು ಚಿಕ್ಕ ವಯಸ್ಸಲ್ಲಿ ಕೇಳ್ತಿದ್ದಲ್ಲ ಕೊಡ್ಸು ಕೊಡ್ಸು ಅಂದ, ಇವಾಗ ಕೊಡಿಸ್ತೀನಿ, ಏನ್ ಬೇಕಾ ತಗೋ.
ಕ್ಯಾರಂ ಬೋರ್ಡ್ ತಗೊಳ್ಳೋಣ.
ಮನೇಲಿ ಪಾತ್ರೆ ಇಲ್ಲ ಅಂತಲ್ಲ ತಗೋ. ಕ್ಯಾರಂ ಬೋರ್ಡು. ಅವಾಗ ಚಿಕ್ಕ ವಯಸ್ಸಲ್ಲಿ ಈ ತರ ಜಾತ್ರೆ ಏನಾದ್ರು ಬಂದ್ರೆ ಡಾಲರ್ಗಳು ಕ್ರೇಜ್,
रुको जरा, सबर करो।
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಉಂಗುರ ಕ್ರೇಜ್, ಡಾಲರ್ ಕ್ರೇಜ್. ಬಿಸಿ ಬಿಸಿ ಜಿಲೇಬಿ. ಪೂಜಾ ಜಿಲೇಬಿ ತಿಂತೀಯಾ? ವಾವ್,
ಜಿಲೇಬಿ ಇನ್ನ ಇವಾಗ ಹಾಕ್ತಾರೆ ಬಿಸಿ ಬಿಸಿ.
ಬಿಸಿ ಬಿಸಿ ಜಿಲೇಬಿ. Laser light ಪೂಜಾ ಇಲ್ಲಿ.
ಒಂದ್ಸರಿ ನೀನು
ಓ, ಜಾತ್ರೆ ಬಂತು ಅಂದ್ರೆ ಏನಾದ್ರೂ ಚೋದದೆ. ಈ ಅಪ್ಪ ಹೋಲ್ಸೇಲ್ ಹೋಲ್ಸೇಲ್ 100 ರೂಪಾಯಿ ಏನೇ ತಗೊಂಡ್ರು. Wholesale wholesale fixed price.
ಬಿಡು ಐತೆ.
ಬಜ್ಜಿ ಬೋಂಡ ತಿಂದ್ಯಾ? ಬಜ್ಜಿ ಬೋಂಡ
ಬಜ್ಜಿ ಬಂಡ ತಿಂತ್ಯಾ?
ಬೇಡ.
ಕೊಡ್ಸು.
ಲಾರಿ ಕೊಡ್ಸು ಪೂಜಾ. ನೋಡಿ ಏನೇನ್ ಬೇಕೋ ತಗೋ, ಬಿಸ್ನೆಸ್ ಮಾಡಕ್ಕೆ lorry, car, bus, shed shed ತಗೋ, ಯಾವ್ದು ಬೇಕು?
ಕೊಡ್ತೀಯ ಪಕ್ಕ?
ಹ್ಞೂ ತಗೋ. ಜಾತ್ರೆಯಲ್ಲಿ ಜಾತ್ರೆ ಥರನೇ ಇರಬೇಕು. ಬೇಕಾ?
ಚೆನ್ನಾಗೈತೆ
ಎಲ್ಲೂ ಜಾಗಬಾರ್ದು.
ಚೆನ್ನಾಗೈತೆ,
ಏ ಸೂಪರ್. ಹೆಂಗೈತೆ ಪೂಜಾ?
ಸಕ್ಕತ್ತಾಗೈತೆ.
ಜಾತ್ರೆಯಲ್ಲಿ ಜಾತ್ರೆ ಥರ ಇರಬೇಕು. ಪ್ಯಾಕ್ ಮಾಡಕ್ಕೆ ಹೇಳು. ಅವ್ರು ಯಾರೋ ನನ್ನ ಕೇಳ್ತಾವ್ರೆ, ಅಣ್ಣ ಅಣ್ಣ ಎಷ್ಟಿದು ಅಂತ. ನಾನು ಓನರ್ ಅಲ್ಲ ಅಣ್ಣ. I am a buyer, not a seller.
ನಾನು ಪುನೀತನ ಶಿವಣ್ಣನವರ ಅಭಿಮಾನಿ. ಕರ್ನಾಟಕದ ಜನತೆಗೆ ಕಾಫಿನಾಡು ಚಂದು ಮಾಡುತ್ತಿರುವ ನಮಸ್ಕಾರಗಳು.
ಕಾಸು ಕೊಟ್ಟು ತಗೋ, ಏನ್ ಬೇಕೋ ತಗೋ. ತಗಲೇ, ಯಾವ್ದು ತಗೋ?
ನೀನ್ ಕೊಡ್ತೀನಿ ಅಂದ್ರೆ
ಹ್ಞೂ ತಗೋ, ದೊಡ್ಡ ತಗೋ, ಅದಾಗಲ್ಲ.
ಗಾಡಿ ಓಡಿಸುವಾಗ ಗಾಡಿಗೆ ಆರಲ್ಲ.
ಹಾ
ಗಾಡಿ ಯಾವಾಗ್ಲೂ ಓಡ್ಸಲ್ಲ, ಗಾಡಿ ಓಡ್ಸೋವಾಗ ಯಾರೆಲ್ಲ ಅಂತ ಎಲ್ರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ನಾನು ಎಕ್ಸೆಲ್ ಓಡಿಸ್ಕೊಂಡು ಹೋಗ್ತೀನಿ ಅಂತ.
ದೊಡ್ಡದಿದ್ರೆ ಏನಾಗುತ್ತೆ ಅಂದ್ರೆ ಕೆಳಗೆ ಕೂತ್ಕೊಂಡು ಸ್ವಲ್ಪ ವೆಯ್ಟ್ಗೆ ಕಲರ್ ಇದೆ ಇರಲ್ಲ.
ಹಾಕೊಡ್ಲಾ?
ಹಾಕೊಂಡು ನೋಡು. ಹೌದು, ನೈಸ್.
ಚೆನ್ನಾಗಿ ಕಾಣಿಸ್ತಿದ್ದೀನ?
ಏ ಸೂಪರ್ ಆಗಿ ಕಾಣಿಸ್ತಾ ಇದೆಯಾ ಪೂಜಾ. ಜಾತ್ರೆಯಲ್ಲಿ ಫುಲ್ಲು ಜಾತ್ರೆ.
ನೀನೇನು ನೀನ್ ಕರೆಕ್ಟ್ ಆಗಿರೋ, ನೀನ್ ಕರೆಕ್ಟ್ ಆಗಿದ್ದು ನಾಲ್ಕು ಜನಕ್ ಬುದ್ಧಿ ಹೇಳಲೇ ಲೋಪಾರ್ ನನ್ ಮಗನೇ.
ನೀನೇನ ಇರ್ಲಾ?
ಹ್ಞೂ ಇರ್ಲಿ ತಗೋ. ಹಾ ನಾಳೆ ತಾಳನು ಬಿಡು. ನೈಟ್ ತೇರು ಇದೆ. ಇದು ನಮ್ಮೂರ್ದು ತೇರು, ಇದು ಪಕ್ಕದವ್ರದ್ದು, ಇದು ಪಕ್ಕದವ್ರದ್ದು.
50 ರೂಪಾಯಿಗೆ ಎರಡಿದು,
ರೋಸಾ?
50 ರೂಪಾಯಿಗೆ.
ರೋಸ್ ತಗೊಂಡು ಯಾವ ಹುಡುಗಿ ಕೊಡಕ್ ಹೋಗ್ಲಿ ಇಲ್ಲಿ? ಏಂಜಲ್ ಪೂಜಾ.
ನೈಟ್ ತಾಳ ಅದನ್ನ ಚೆನ್ನಾಗಿ ಕಾಣುತ್ತೆ, ಲೈಟ್ ಎಲ್ಲ ಬರುತ್ತೆ ನಾಳೆ.
ದಯವಿಟ್ಟು ಮೈಸೂರು ರೂಮ್ ಹತ್ರಕ್ಕೆ ಬರ್ರಪ್ಪ.
ಯಾರೋ ಕಳ್ದೋಗಿದ್ದಾರಂತೆ,
ನಿಮ್ ಹುಡುಗರು ಕಾಯ್ಕೊಂಡವ್ರಿ ಇಲ್ಲಿ ಎರಡರಿಂದ ನಿಂತು. ದಯವಿಟ್ಟು ಬಾರಪ್ಪ ಮೈಸೂರು ರೂಮ್ ಹತ್ರ, ದೇವಸ್ಥಾನ ಮುಂದೆಗಡೆ ಐತೆ ಮೈಸೂರು ರೂಮು.
ಬರಪ್ಪ. ಯಾರದು ಕಳ್ದೋಗಿರೋದು?
ಮೈಸೂರು ರೂಮ್ ಹತ್ರ ದೇವಸ್ಥಾನ ಮುಂದೆ ಬರಪ್ಪ.
ಬರಪ್ಪ. ಗಟ್ಲಳ್ಳಿ ಉಮೇಶ್ ಅಣ್ಣ ಎಲ್ಲಿದ್ಯಾ?
ಗಟ್ಟಿಯಲ್ಲೇ ಉಮೇಶ್
ಇವನು ಕಣೋ ನನ್ನ ಫ್ರೆಂಡು.
ಯಾವ ಉಮೇಶ್? ಜಾತ್ರೆ ಒಂಥರ ಎಮೋಷನಲ್ಲು. ಕದ್ದು ಮುಚ್ಚಿ ಕಪಲ್ಸ್ ಎಲ್ಲ ಮೀಟ್ ಮಾಡ್ತಾ ಇರ್ತಾರೆ. ಅವ್ರವ್ರ ಹುಡುಗಿಗೋಸ್ಕರ ಏನೇನೋ ಜಾತ್ರೆಯಲ್ಲಿ ಏನ್ ಸಿಗುತ್ತೋ, ಬಳೆ ಅದು ಇದು ಏರ್ ಬ್ಯಾಂಡ್ ಅಂತೆ ಎಲ್ಲ ಗಿಫ್ಟ್ ಮಾಡ್ತಾ ಇರ್ತಾರೆ. ನಾವು ನೋಡಿ ಸಿಂಗಲ್ಸು ಯಾರು ಇಲ್ಲ. ನನ್ನ ತಂಗಿನ ಕರ್ಕೊಂಡು ಬಂದಿದ್ದೀನಿ. ಅವಳು ನೋಡಿದ್ರೆ ನಂಗೆ ಸರಿಯಾಗಿ ಟ್ಯಾಕ್ಸ್ ಹಾಕ್ತಾವಳೆ. ಎಲ್ಲಿದ್ಯಣ್ಣ ಉಮೇಶ್ ಅಣ್ಣ, ಇನ್ನ ಬಂದಿಲ್ವಾ ನೀನು?
ಏ ಅವ್ನು ನನ್ನ ಫ್ರೆಂಡು ಕಣೋ, ಕಾಲಿದಾಸ ಸ್ಕೂಲಿಗೆ ಬರ್ತೀನಿ. ಇವಾಗ ಅವನಿಗೆ ಕಾಲ್ ಮಾಡಿದೆ.
ಹೌದಾ?
ಏನಿನ್ನು ನೋಡಿದ್ಯಾ ಅವ್ರು ಇರೋದೇನು
ಕಡಲೆಪುರಿ ಜಿಲೇಬಿ ಸ್ವೀಟ್. ಮುಂಚೆ ಈ ಥರ ಕೇಳೋ ಥರ ಹೋಗ್ಬಿಟ್ಟು ಸುಮ್ಮನೆ ಎರಡು ಎತ್ಕೊಂಡು ಬಾಯಲ್ಲಿ ಹಾಕೊಂತ ಇದ್ವಿ.
ಮನೆಗೆ ತಗೊಂಡೋಗಲ್ವಾ?
ಮುಂಚೆ ಹೆಂಗೆ ಹೇಳು, ಹೋಗ್ಬಿಟ್ಟು ಸುಮ್ಮನೆ ತಿಂದ್ಬಿಟ್ಟು ಬಂದ್ಬಿಡೋದು, ತಗೊಳ್ಳೋ ಥರ ಹೋಗಿ.
ಚೆನ್ನಾಗಿ
ಇನ್ನು ನಮ್ಮ ಕಸಿನ್ಸ್ ಎಲ್ಲ ಬರಬೇಕಿತ್ತು, ಅವ್ರು ಯಾಕೋ ಬಂದೇ ಇಲ್ಲ ಈ ಸಲ, ಸ್ವಲ್ಪ ಬ್ಯುಸಿ ಇದ್ದಾರೆ ಪಾಪ. ಪ್ರತಿ ಸಲ ಬಂದಾಗ ನನ್ನ ತಂಗಿ ಬಾಲು ಅದು ಇದು ತಗೊಂಡಿರೋಳು. ಇನ್ನ ಇಲ್ಲ. ಏಕೆ ಕಡಲೆಪುರಿ ಬೇಕಾ?
ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲರೂ.
ಈ ತಾತ ಅವಾಗ್ಲಿಂದ ಇಲ್ಲೇ ಅವ್ರೆ ಆಯ್ಕೊ. ಈ ತಾತ ಅವಾಗ್ಲಿಂದ ಇಲ್ಲೇ ಅವ್ರ ತಾನೇ ತಿಂತವ್ರೆ, ಒಂದೊಂದೇ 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 ಕಿತ್ಕೊಂಡು ತಿಂತವ್ರೆ.
ತಿಂತಾವ್ರೆ ಗುರು.
ಅವಾಗ್ಲಿಂದ ಇಲ್ಲೇ ಅವ್ರೆ ಈ ತಾತ.
ಇವಾಗೇನ್ ಜಿಲೇಬಿ ತಂತೆ
50 ರೂಪಾಯಿ ಹೆಲಿಕಾಪ್ಟರ್ ಯಾರಿಗೆ ಬೇಕು ಯಾರಿಗೆ ಬೇಡ? ಬಂಪರ್ ಆಫರ್ ಯಾರಿಗೆ ಬೇಕು? ಹೆಲಿಕಾಪ್ಟರು ಬರೀ 50 ರೂಪಾಯಿ, 2016ನೇ ಮಾಡಲು.
ಬೇಟೆಗಾರರ ಬೇಟೆಯಾಡೋ ರಣಬೇಟೆಗಾರ ಬಂದ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ತಗೊಳ್ಳಿ ಬೇಗ.
ಹೇಳಿದೀನಿ ಕಣ.
ಕೊನೆಗೂ ಸಿಕ್ತು ಖಾರಪುರಿ ಸಿಕ್ತು. ಎಲ್ಲಿ ಇಷ್ಟು ಕೊಡಕ್ಕೆ ಕಾಲ್ ಗಂಟೆ ವೆಯ್ಟ್ ಮಾಡಿಸಿದ್ರು. ಈ ತರ ಬಾಲ್ ನೀನ್ ಮುಂಚೆ ಅವಾಗ ತಗೊಂತಾ ಇದ್ದೆ, ಮನೆಗೆ ಹೋಗೋಷ್ಟ್ರಲ್ಲಿ ಇರ್ತಿರ್ಲಿಲ್ಲ, ಎಲ್ಲ ಹೊಡೆದಾಕಿರ್ತಿದ್ವಿ ನಾವು ನಮ್ ಕಸಿನ್ಸ್ ಎಲ್ಲ ಸೇರ್ಕೊಂಡು.
ಹಾ, ನೀನು ಚಂದ
ಗುಡ್ ಬುಡ್ ಗುಡ್ ಬುಡ್ ಯಾವ್ದದು? ಗಡ್ಬಡ್ ಅಲ್ಲ ಅದು, ಗುಡ್ ಬುಡ್. ದೊಡ್ಡದಿಲ್ವಾ? ಇನ್ನೂ ದೊಡ್ಡದು.
ಇದೇ 20 ರೂಪಾಯಿ.
ಎಷ್ಟದು?
ಬಿಸಿಲು ತಿಕ್ಕರ್ದಂಗ್ ಹೊಡಿತಾ ಇತ್ತು ಬಿಸಿಲು ಇಲ್ಲಿ ನೆತ್ತಿ ಮೇಲೆ.
ಜಾತ್ರೆ ಅಂದಮೇಲೆ ಜಾತ್ರೆ ಜಾತ್ರೆ ಥರನೇ ಇರಬೇಕು.
ತಾರ್ ತಾರ್ 4 into 4.
ತಾರು ಇದೆಲ್ಲ ಜಾತ್ರೆಯಲ್ಲಿ ಸಿಗುತ್ತೆ ಕಡಿಮೆ ರೇಟು.
ಅದು ಇದ್ರದ್ದು ಕಡು.
ಯಾವುದೋ ಎಲ್ಲ ತಾರೆ. ಎಷ್ಟು ಜನ ಇದ್ರು ಹೇಳಿ ಇಲ್ಲಿ, ಎಲ್ಲ ಹೋದ್ರು ಮನೆಗೆ. ಮುಗೀತು ಜಾತ್ರೆ. ನಾಳೆ ಮತ್ತೆ ತೇರು. ಅಲ್ಲಿ ನೋಡಿ ಅಲ್ಲಿ ಬೇಬಿ.
ನಾನು ವಿದ್ಯೆಗೂ ನನ್ನ ಬುದ್ಧಿಗೂ ನನ್ನ ರೂಪಕ್ಕೂ ಹೆಣ್ಣು ರೆಡಿ ಮಾಡಕ್ಕಾಗದೆ ಬ್ರಹ್ಮ ವಿಲಿ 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 ಒದ್ದಾಡ್ತಾ ಇರ್ಬೇಕು.
ಇದೇ ನಮ್ಮ ತೋಟ. ಜಾತ್ರೆ ಎಲ್ಲ ಮುಗಿಸ್ಕೊಂಡು ಸೀದಾ ತೋಟದ ಹತ್ರ ಬಂದಿದ್ದೀವಿ. ಎಲ್ಲ ರಾಗಿ ಹಾಕಿದ್ದಾರೆ. ಅಲ್ಲಿಂದ ಜಾತ್ರೆನ ತಗೊಂಬಂದು ಇಲ್ಲಿ ತಿನ್ನೋದು. ಶೋಕಿ ಶೋಕಿ. ಬೇಡ ತಿನ್ನಿ ಡುಮ್ಮಿ, ಬೇಡ ಆಂಟಿ ನಮಗೆ. ಜಾತ್ರೆ ಮುಗೀತಲ್ಲ, ಇನ್ನೇನಕ್ಕೆ ಜಾತ್ರೆ ಜಾತ್ರೆ.
ಇಲ್ಲ ಹಾಕೊಂಡು ಹೋಗಲ್ಲ.
ಚಂದು, ಅನಿಲ್. ಹಾ ನಡೀರಿ. ಖಾರ ಗೋಲಿ ಸೋಡಾ. ಇವಾಗ ಕರ್ಕೊಂಡು ಹೋಗಿ ತೇರ್ ಮೇಲೆ ಕೂರಿಸ್ತಾರೆ. ರೋನಿಗೆ ಯಾರಾದ್ರೂ ಕಲ್ಲು ಹೊಡಿಬೇಕು ಇವಾಗ ಅಷ್ಟೇ. ಅಣ್ಣ ಸತ್ತೋಗ್ತಾನೆ ಯಾರೋ.
ಎಂಟ್ರಿ ಕೊಡೋರ್ನ ವಿಸಿಟ್ ಮಾಡ್ತಾವ್ರೆ.
ನೋಡಿ.
ಕಳ್ಳ ಕಳ್ಳ. ಅಲ್ಲಿ ನೋಡಲ್ಲಿ ಲೇಸರ್ ಲೈಟ್ ಬಿಡ್ತಾ ಇರೋದು ಹೆಂಗೆ, ಯಾರಿಗೂ ಗೊತ್ತಾಗ್ಬಾರ್ದು ಅಂತ.
ಅದು ಯಾರೋ ಚಿಕ್ಕ ಹುಡುಗನ್ ಕಣ್ಣೊಳಗೆ ಬಿಡ್ತಾವ್ರಪ್ಪ.
ಕಣ್ ಬಿಡಕ್ಕಾಗಲ್ಲ. ಎಲ್ಲಿ ಕಾಣಿಸ್ತದ ಇಲ್ಲ?
ಎಸೆಂಗಿಲ್ಲ ಅನ್ಸುತ್ತೆ ಗುರು. ಎಸೆಂಗ್ ಹೋದ ಇವಾಗ ಎಸೆಂಗಿಲ್ಲ ಅನ್ಸುತ್ತೆ.
ಈ ಸಲ ಕಪ್ ನಮ್ದೇ.
ಈ ಸಲ
ಈ ಸಲ ಕಪ್ ನಮ್ದೇ.
RCB craze. ಈ ಸಲ ಕಪ್ ನಮ್ದೇ. ಕರೆಂಟ್ ಹೋಯ್ತು, ಅಯ್ಯಯ್ಯೋ. ಕರೆಂಟ್ ಬಂತು ಮತ್ತೆ. ಕೊನೆಗೂ ಬಂತು. ಬನ್ನಿ ಗೋಬಿ ತಿನ್ನೋಣ.
ಹಾ ಓಕೆ.
ಎಲ್ಲಿ ಗುರು ಗೋಬಿನೇ ಎಲ್ಲ ಖಾಲಿ ಆಗೋಗೈತೆ, ಖಾಲಿ ಆಗ್ಬಿಟ್ಟೈತೆ.
ಖಾಲಿ ಆಗ್ಬಿಟ್ಟಿದೆ ಗೋಬಿ, ಅಳ್ಸೋಗಿರೋದು ಸಿಗಲ್ಲ.
ಅಳ್ಸೋಗಿರೋದಕ್ಕೆ ಬಿಸಾಕಿರ್ತಾರೆ ಮೋಸ್ಟ್ಲಿ. ಆಕ್ಚುಲಿ ಹಿಂಗೆ ಲಾಸ್ಟ್ ಇಯರ್
ಹೋದ್ ಸರಿ ತರ ಅಳ್ಸಿಲ್ಲ ಸಾಕು, ಹೋದ್ ಸರಿ ತರ ಅಳ್ಸಿಲ್ಲ ಸಾಕು.
ಹೋದ್ಸಲಿ ಗೊತ್ತಾಗಿಲ್ಲ, ತಿನ್ನೋರ್ಗೂ ಗೊತ್ತಾಗಿಲ್ಲ, ತಿಂದ್ಬಿಟ್ಟಿದೀವಿ.
ಬಟ್ ಈ ಸರಿ ಹಿಂಗಾಗಲ್ಲ.
ಆಮೇಲೆ ಅರ್ಧ ತಿಂದಿದ್ಮೇಲೆ ಗೊತ್ತಾಯ್ತು ಅಳ್ಸೋಗೈತೆ ಅಂತ.
ಇವತ್ತು ಸ್ಪೆಷಲ್ ಇದೆ ಕಣ ಯುವ ತೋಪು ಅಂದ್ರೆ ಇಡ್ಲಿ, ವಡೆ, ದೋಸೆ, ಪೂರಿ. ದಿನ ನಾವು ಕೊಟ್ಟಿದ್ದನ್ನೇ ಕೊಟ್ಟು ಅವ್ರು ತಿಂದಿದ್ರೆ ಬಿಜಾಕಿಲ್ಲ. ಅದಕ್ಕೆ ನಾಲ್ಕು ವಡೆ ಸೇರಿಸ್ಬಿಟ್ಟು ಚೆನ್ನಾಗಿ ಸಾಂಬಾರು ಉಯ್ಬಿಟ್ಟು ಕಿಚ ಪಚ ಕಿಚ ಪಚ ಕೈಯಲ್ಲಿ ಕಲಸ್ಬಿಟ್ಟು.
ಓ ಅನ್ನಿ, ಇದೇ ಗೋಬಿ ಕಾರ್ನರ್ ಅಲ್ಲಿ ತಾನೇ ಲಾಸ್ಟ್ ಇಯರ್ ತಿಂದಿದ್ದು ಅಳ್ಸೋಗಿರೋ ಗೋಬಿನ?
ಹಾ ಹೌದು, ಸೇಮು.
ಇವರೇ ಗುರು ಲಾಸ್ಟ್ ಇಯರ್ ಅಳ್ಸೋಗಿರೋ ಗೋಬಿ ಕೊಟ್ಟಿದ್ದು.
ಗೋಬಿ ಮಾತ್ರ ಬೇಡ. ಒಂದ್ ಗೋಬಿ ಒಂದ್ ಮಸಾಲೆ ತಗೋಣ. ಅಲ್ಲ.
ಹೊಗೆ ನೋಡಲ್ಲಿ ಹೆಂಗ್ ಬರ್ತೈತೆ ಅದ್ರದ್ದು ಹೊಗೆ ಈ ಕಡೆ ಇಲ್ಲಿ ಬರ್ತಾ ಐತೆ.
Air pollution.